ಓ ತಲೆ ಎಲ್ಲ ಸಿಡಿತಾ ಇದೆ ಗುರು. ಏನು ಹೇಳೋದು ಇವತ್ತಿನ ಮ್ಯಾಚಿನ ಬಗ್ಗೆ? ಮ್ಯಾಚಿನ ಬಗ್ಗೆ ಮಾತಾಡೋಕ್ಕೆ ಇಲ್ಲ, ತಲೆ ಎಲ್ಲ ಕೆದ್ರಕೊಂಡ್ಬಿಟ್ಟಿದ್ದೀವಿ. ಸೊ ಇವತ್ತು ಬಂದು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ನನಗೆ ಮೂರೇ ಮೂರು ಕ್ವಶನ್ ಏನೋ ಇರೋದು ನನ್ನ ಹತ್ರ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಮ್ಯಾಚ್ಗಿಂತ ಮುಂಚೆ ಪಿಚ್ಚು ಕ್ಯೂರೇಟರ್ ಜೊತೆ ಮಾತಾಡ್ತಾ ಇದ್ದಾರೋ ಇಲ್ವೋ ಅನ್ನೋದು ಮೊದಲನೇ ಕ್ವಶನ್ನು. ಇನ್ ಕೇಸ್ ಮಾತಾಡ್ತಾ ಇದ್ರೂ ಪಿಚ್ಚು ಬಗ್ಗೆ ಪ್ಲೇಯರ್ಸ್ಗಳಿಗೆ ಯಾಕೆ ಅಷ್ಟು ಕ್ಲೀನಾಗಿ ಗೊತ್ತಾಗ್ತಾ ಇಲ್ಲ ಅನ್ನೋದು ಎರಡನೇ ಕ್ವಶನ್ನು. ಸೊ ಇದು ಹೆಂಗಿದೆ ಅಂದರೆ, ನಮ್ಮಲ್ಲಿ ಮಳೆ ಬಂದಾಗ ನಾವು ಗದ್ದೆ ಸೈಡಲ್ಲಿ ಕ್ರಿಕೆಟ್ ಆಡ್ತಾ ಇದ್ವಿ ಅವಾಗೆಲ್ಲ. ಆ ಗದ್ದೆಯಲ್ಲಿ ಬಾಲ್ ಬಿದ್ದು ನಿಧಾನಕ್ಕೆ ಬರ್ತಾಯಿತ್ತು. ಸೊ ಇವತ್ತು ನಿಮಗೆ ಪಿಚ್ ನೋಡಿದಾಗ ಹಾಗೆ ಅನ್ನಿಸ್ತಾ ಇತ್ತು, ಇದೇನೋ ಮಳೆ ಬಂದಿದ್ದಕ್ಕೆ ಆ ಥರ ಆಗಿದೆ, ಅವೆಲ್ಲ ಸೀನೇ ಇಲ್ಲ. ಹೆಂಗಾದ್ರೆ ಲಾಸ್ಟ್ ಮ್ಯಾಚಲ್ಲೂ ಅದೇ ಥರ ಆಗಿರ್ಬೇಕಾಗಿತ್ತು. ಸೊ ಸೇಮ್ ಟು ಸೇಮ್ ಆಗಿರೋದು. ಇಲ್ಲಿ ಕರೆಕ್ಟಾಗಿ ಆರ್ ಸಿ ಬಿಗೆ ಎಷ್ಟು ಟೋಟಲ್ ಕೊಟ್ಟರೆ ಡಿಫೆಂಡ್ ಮಾಡ್ಬೋದು ಅನ್ನೋ ಒಂದು ಒಂದು ಮೈಂಡ್ಸೆಟ್ ಕೂಡ ಅವರಿಗೆ ಗೊತ್ತಾಗ್ತಾ ಇಲ್ಲ. ಮಾತೆತ್ತರೆ ಚಿನ್ನಸ್ವಾಮಿ ಗ್ರೌಂಡು ಇನ್ನೂರು ಹೊಡೆದು ಬಿಡ್ತೀನಿ ಅನ್ನೋ ಥರ ಹೋಗ್ತಿದ್ದಾರೆ. But it's not a typical Chinnaswamy ground. ಇದು ಇನ್ನೂರು ಹೊಡೆಯೋ ಗ್ರೌಂಡ್ ಅಲ್ವೇ ಅಲ್ಲ, ಪಿಚ್ ಆ ಥರ ವರ್ಕ್ ಆಗ್ತಿಲ್ಲ. So first R C B ಅವರು ಪಿಚ್ ಕ್ಯೂರೇಟರ್ ಜೊತೆ ಕುತ್ಕೊಂಡು ಏನು ನಡೀತಾ ಇದೆ, ಏನಾಗ್ತಿದೆ ಅಂತ ಮಾತಾಡಲೇಬೇಕು. Otherwise there is no option. ಇನ್ನೊಂದು ಅಣ್ಣ, ಲಿವಿಂಗ್ ಸ್ಟೋನ್ ಅಣ್ಣ ಎಲ್ಲಿಂದ ಬಂದೆ ಅಣ್ಣ? ಮ್ಯಾಕ್ಸ್ವೆಲ್ ಹೋದ, ಲಿವಿಂಗ್ ಸ್ಟೋನ್ ಬಂದ, ಸೇಮ್ ನಂಬರ್ ಫೋರ್ ಕತೆ ನಮ್ದು ಇವಾಗಿರೋದು. ಸೊ ನಾವಿವಾಗ ಅರ್ಜೆಂಟಾಗಿ ನಂಬರ್ ಫೋರ್ ಪೊಸಿಷನ್ನಿಗೆ ಟಿಮ್ ಡೇವಿಡ್ನ ಪ್ರಮೋಷನ್ ಮಾಡಿ ಟಿಮ್ ಡೇವಿಡ್ ಜಾಗದಲ್ಲಿ ಶೆಫರ್ಡನ್ನ ಹಾಕಿದ್ರೆ next level batting slot clear ಆಗುತ್ತೆ. ಆ ಏನು ತ್ರೀ ಪ್ಲೇಸ್ ಇದೆ, ಜಿತೇಶ್ ಶರ್ಮಾ ಮತ್ತು ಇವರು ಫಿನಿಶ್ ಮಾಡೋ ಚಾನ್ಸಸ್ ತುಂಬಾ ಇದೆ. So R C B management first living ಸ್ಟೋನ್ನ ತೆಗೆದು ಹೊರಗಿಟ್ಟು ಶೆಫರ್ಡ್ಗೆ ಒಳಗಡೆ ಚಾನ್ಸ್ ಕೊಟ್ಟರೆ ಏನೋ ಒಂದು ಚೇಂಜಸ್ ಕಾಣ್ಬೋದು ನೆಕ್ಸ್ಟ್ ಮ್ಯಾಚಲ್ಲಿ ಅಂತ ನನ್ನ ಅನಿಸಿಕೆ. ನಿಮಗೂ ಅದೇ ಏನಾದ್ರು ಅನಿಸಿಕೆ ಇದ್ದರೆ ಬರೀ ಕಮೆಂಟ್ ಬಾಕ್ಸಲ್ಲಿ ಮಾತಾಡೋಣ. But totally disappointed. But also next match ಪಂಜಾಬಲ್ಲಿ ಹೋಗಿ ಗೆಲ್ತೀವಿ, ಯಾಕಂದರೆ ಅವೇ ಮ್ಯಾಚ್ ಅಲ್ವಾ, ನಾವು ಮನೆಯಲ್ಲಿ ಇಲಿ, ಬೀದಿಲಿ ಹುಲಿ. ಸೊ ತೊಂದರೆ ಇಲ್ಲ, ನೆಕ್ಸ್ಟ್ ಮ್ಯಾಚ್ ಹೊಡಿತೀವಿ. ಬಟ್ ಈ ಈ ಸೋಲು ಇಲ್ಲಿಗೆ ಮುಗಿಬೇಕು. ಈ ಥರ ಹೀನಾಮಾನವಾಗಿ ಬ್ಯಾಟಿಂಗ್ ಆಡೋದು ನಮ್ಮ ಕಣ್ಣಲ್ಲಿ ನೋಡೋಕ್ಕಾಗಲ್ಲ. ಪ್ರತಿ ವರ್ಷ ಒಂದೊಂದು ಮ್ಯಾಚ್ ಈ ಥರ ಇರುತ್ತೆ ನಮ್ಮದು. ಬಟ್ ಈ ಮ್ಯಾಚ್ ಇಲ್ಲಿಗೆ ಮುಗಿಲಿ ಅನ್ನೋದು ಒಬ್ಬ ಆರ್ ಸಿ ಬಿ ಫ್ಯಾನ್ ಆಗಿ.